ಮುಸ್ಲಿಮರಿಗೆ ಮೋದಿ ಮೋಸ ಮಾಡಿಬಿಟ್ರ? ಮುಸ್ಲಿಮರು ಏತಕ್ಕಾಗಿ BJP ಪಕ್ಷಕ್ಕೆ ಮತವನ್ನು ನೀಡೋದಿಲ್ಲ? ನಮ್ಮ ರಾಹುಲ್ ಗಾಂಧಿಯವರಿಗೆ ಮುಸ್ಲಿಮರಿಗಿಂತ ಮುಸ್ಲಿಂ ಮತಗಳ ಮೇಲೇ ತುಂಬ ತುಂಬ ಪ್ರೀತಿ. ಸುಮ್ಮನೆ ಹಾಗೆ ಯೋಚನೆಯನ್ನು ಮಾಡಿ ನೀವೆಲ್ಲ. ಭಾರತ ದೇಶವನ್ನು ಮುಸ್ಲಿಂ ದೊರೆಗಳು ಸರಿಸುಮಾರು 450ರಿಂದ 600 ವರ್ಷಗಳ ಕಾಲ ಆಳ್ವಿಕೆಯನ್ನು ನಡೆಸಿದ್ದಾರೆ. ಹೀಗಿದ್ದರೂ ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ತುಂಬ ತುಂಬ ಜನ ಮುಸಲ್ಮಾನರು ಈಗಲೂ ತುಂಬ ತುಂಬ ಬಡತನದಲ್ಲಿದ್ದಾರೆ. ಮುಸ್ಲಿಮರು ಕಳೆದ 70 ವರ್ಷಗಳಿಂದ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸ್ಕೊಂಡೇ ಬರ್ತಾ ಇದ್ದಾರೆ, ಕಾಂಗ್ರೆಸ್ ಪಕ್ಷಕ್ಕೆ ಮತವನ್ನು ನೀಡ್ಕೊಂಡು ಬರ್ತಾ ಇದ್ದಾರೆ. ಹೀಗಿದ್ದರೂ ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಮುಸ್ಲಿಮರು ಈಗಲೂ ತುಂಬ ತುಂಬ ದುರ್ಬಲರಾಗಿದ್ದಾರೆ. ನೀವೆಲ್ಲ ಕಡೆ ನೋಡ್ಬೋದು, ಹೆಚ್ಚಿನ ಸಂಖ್ಯೆಯಲ್ಲಿ ಮುಸ್ಲಿಮರು ಪುಟ್ಟ ಪುಟ್ಟದಾದಂತಹ ವ್ಯಾಪಾರಗಳನ್ನು ಮಾಡಿಕೊಂಡು ಜೀವನವನ್ನು ಸಾಗಿಸ್ತಾ ಇದ್ದಾರೆ. ನಮ್ಮ ನೆಹರೂರವ್ರಿಗೆ ಹಾಗೆ ಕಾಂಗ್ರೆಸ್ ಪಕ್ಷದ ನಾಯಕರುಗಳಿಗೆ ತುಂಬ ತುಂಬ ಚೆನ್ನಾಗಿ ಗೊತ್ತು, ಮುಸ್ಲಿಮರು ಕಾಂಗ್ರೆಸ್ ಪಕ್ಷವನ್ನು ಬಿಟ್ಟು ಬೇರೆ ಪಕ್ಷಗಳಿಗೆ ಮತವನ್ನು ನೀಡೋದಿಲ್ಲ ಅಂತ. ಹೀಗಾಗಿ ಅವರುಗಳು ಮುಸ್ಲಿಮರನ್ನು ಲಘುವಾಗಿ ತೆಗೆದುಕೊಂಡು ಮುಸಲ್ಮಾನರನ್ನು ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ, ಶೈಕ್ಷಣಿಕವಾಗಿ ಮೇಲೆತ್ತುವಂತಹ ಕೆಲಸಗಳನ್ನು ಮಾಡಲೇ ಇಲ್ಲ. ಅವರು ಮಾಡಿದಂತಹದ್ದು, ನೀವುಗಳು BJP ಪಕ್ಷಕ್ಕೆ ಮತವನ್ನು ನೀಡ್ತು ಅಂದರೆ BJPಗರು ನಿಮ್ಮನ್ನು ಭಾರತ ದೇಶದಿಂದ ಹೊರಗಡೆ ಹಾಕ್ಬಿಡ್ತಾರೆ. ಹೀಗಾಗಿ ನೀವು BJPಗೆ ಮತವನ್ನು ನೀಡೋಕೆ ಹೋಗಬೇಡಿ, ನೀವು ಕಾಂಗ್ರೆಸ್ ಪಕ್ಷಕ್ಕೆ ಮತವನ್ನು ನೀಡಿ. ನೀವು ಕಾಂಗ್ರೆಸ್ ಪಕ್ಷಕ್ಕೆ ಮತವನ್ನು ನೀಡ್ತು ಅಂತಾರೆ ನಾವು ನಿಮ್ಮನ್ನು ರಕ್ಷಣೆಯನ್ನು ಮಾಡ್ತೀವಿ. ಕಾಂಗ್ರೆಸ್ ಪಕ್ಷ ಮಾತ್ರ ಮುಸಲ್ಮಾನರನ್ನು ರಕ್ಷಣೆಯನ್ನು ಮಾಡುವಂತಹದ್ದು. ಈ ರೀತಿಯಾದಂತಹ ಹೇಳಿಕೆಗಳನ್ನು ನೀಡ್ತಾ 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 ಒಂದು ಕಡೆ ಮತ ಬ್ಯಾಂಕು, ಏನು ವೋಟ್ ಬ್ಯಾಂಕ್ ಅಂತ ಹೇಳ್ತೀವಿ, ಇದನ್ನು ಕ್ರೋಢೀಕರಣ ಮಾಡುವಂತಹ ಕೆಲಸವನ್ನು ಮಾತ್ರ ಕಳೆದ 70 ವರ್ಷಗಳಿಂದ ತುಂಬ ತುಂಬ ಚೆನ್ನಾಗಿ ಮಾಡ್ಕೊಂಬಂದರು. ನಿಮ್ಮೆಲ್ಲರಿಗೂ ಒಂದು ಮಾತು ಹೇಳೋದಕ್ಕೆ ಇಷ್ಟವನ್ನು ಪಡ್ತೀನಿ. ತುಂಬ ತುಂಬ ಒಳ್ಳೆಯವನಾದಂತಹ ರಾಜ ಇರ್ತಾನಲ್ಲ, ಒಳ್ಳೆ ಆಡಳಿತಗಾರನಾದಂತಹ ರಾಜ, ಅವನು ಎಂದಿಗೂ ಯಾವಾಗಲೂ ಹೊಗಳುವಂತಹ ಮಂತ್ರಿಯನ್ನು ಜೊತೆಯಲ್ಲಿ ಇಟ್ಕೊಳ್ಬಾರ್ದಂತೆ. ಯಾವಾಗಲೂ ತುಂಬ ತುಂಬ ಹೊಗಳುತ್ತಿರ್ತಾನಲ್ಲ ಅಂತಹ ಮಂತ್ರಿ ರಾಜನ ದೌರ್ಬಲ್ಯಗಳ ಬಗ್ಗೆ ರಾಜನಿಗೆ ಯಾವತ್ತೂ ತಿಳಿಸೋದಕ್ಕೆ ಹೋಗೋದಿಲ್ವಂತೆ. ರಾಜನಿಗೆ ಯಾವಾಗ ಕಷ್ಟದ ಸಮಯ ಬರುತ್ತೆ ಆಗ ರಾಜನಿಗೆ ಅವನ ಕಷ್ಟದ, ಅವನ ವಾಸ್ತವಿಕ ದೌರ್ಬಲ್ಯ ಏನಿದೆ ಅವಾಗ ಅವನಿಗೆ ಅರ್ಥವಾಗುತ್ತಂತೆ. ಹೀಗಾಗಿ ಯಾವಾಗಲೂ ಹೊಗಳುವಂತಹ ಮಂತ್ರಿಯನ್ನು ಒಳ್ಳೆ ಆಡಳಿತಗಾರನಾದಂತಹ ರಾಜ ಜೊತೆಯಲ್ಲಿ ಇಟ್ಕೊಳ್ಳೋಕೆ ಹೋಗ್ಬಾರ್ದು, ಸಾಧ್ಯವಾದಷ್ಟು ವಜಾ ಮಾಡಿ ಕಳಿಸ್ಬಿಡ್ಬೇಕು ಅಂತ ಹೇಳಲಾಗುತ್ತೆ. ಮುಸ್ಲಿಮರು BJP ಪಕ್ಷಕ್ಕೆ ಮತವನ್ನು ನೀಡೋದಿಲ್ಲ ಅಂತ ತುಂಬ ತುಂಬ ಚೆನ್ನಾಗಿ BJP ನಾಯಕರುಗಳಿಗೂ ಸಹ ಗೊತ್ತು. ಹೀಗಿದ್ದರೂ ಸಹ narendramodiಯವರು ಮುಸಲ್ಮಾನರ ಏಳಿಗೆಗಾಗಿ ತುಂಬ ತುಂಬ ಶ್ರಮಿಸಿದ್ರು. ಒಂದೆರಡು ಉದಾಹರಣೆನ ಕೊಡ್ತೀನಿ. ಮುಸ್ಲಿಂ ವಿದ್ಯಾರ್ಥಿಗಳ ವಿದ್ಯಾರ್ಥಿನಿ ವೇತನವನ್ನು ಒಂದೇ ಬಾರಿಗೆ 4ರಿಂದ 5% ಹೆಚ್ಚಳವನ್ನು ಮಾಡಿದಂತಹದ್ದು narendramodiಯವರು. ಅಲಿಗರ್ ಯೂನಿವರ್ಸಿಟಿ ಇದೆಯಲ್ಲ, ಈ ರೀತಿಯಾದಂಥ ಯೂನಿವರ್ಸಿಟಿಗಳಿಗೆ ಮೊದಲು 300 ಕೋಟಿ ಅನುದಾನಗಳನ್ನು ನೀಡಲಾಯ್ತಿತ್ತು. narendramodiಯವರು 1300 ಕೋಟಿ ಅನುದಾನವನ್ನು ನೀಡೋದಕ್ಕೆ ಪ್ರಾರಂಭವನ್ನು ಮಾಡಿದ್ರು. ಪ್ರಧಾನಮಂತ್ರಿ ಆವಾಸ್ ಯೋಜನೆಯಲ್ಲಿ ಲಕ್ಷಾಂತರ ಲಕ್ಷಾಂತರ ಮನೆಗಳನ್ನು ಮುಸಲ್ಮಾನರಿಗಾಗಿಯೇ ನಿರ್ಮಿಸಿಕೊಡಲಾಯಿತು.
ದಾಂಪತ್ಯ ಜೀವನವನ್ನು ಕಾನೂನುಬದ್ಧಗೊಳಿಸಿ ಮುಸಲ್ಮಾನ ಹೆಣ್ಣು ಮಕ್ಕಳ ರಕ್ಷಣೆಗೆ ನಿಂತಂತಹದ್ದು narendramodiಯವರು. ಅದೇ ರೀತಿಯಾಗಿ ಕಾಶ್ಮೀರದಲ್ಲಿ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಿ ಕಾಶ್ಮೀರದಲ್ಲಿರುವಂತಹ ಮುಸಲ್ಮಾನ ಯುವಕರಿಗೆ ಉದ್ಯೋಗಾವಕಾಶವನ್ನು ಕಲ್ಪಿಸಿಕೊಟ್ಟಂತಹದ್ದು narendramodiಯವರು. ಕಾಶ್ಮೀರದಲ್ಲಿ ಇವತ್ತಿನ ದಿನ ಯಾವ ರೀತಿಯಾಗಿ ವ್ಯಾಪಾರ ನಡೀತಿದೆ ಅಂದರೆ ಅಷ್ಟು ತುಂಬ ತುಂಬ ಚೆನ್ನಾಗಿ ವ್ಯಾಪಾರ ನಡೀತಾ ಇದೆ. ಕೇಸರಿ ಆಗಿರ್ಬೋದು, ಆ ಉಣ್ಣೆ ಥರ ಬರುತ್ತೆ ಅದಾಗಿರ್ಬೋದು, ಇದರ ಜೊತೆಗೆ ಸೇಬಾಗಿರ್ಬೋದು, ಕಾಶ್ಮೀರದ ಪ್ರವಾಸೋದ್ಯಮ ಇವೆಲ್ಲವನ್ನು ಚೆನ್ನಾಗಿ ಉದ್ಧಾರವನ್ನು ಮಾಡಿದಂತಹದ್ದು, ಏಳಿಗೆಗೆ ಮಾಡಿದ್ದಂತಹದ್ದು narendramodiಯವರು. ಅಲ್ಲಿ ಯಾರಿಗೋಸ್ಕರ ಮಾಡಿದ್ರು? ಕಾಶ್ಮೀರದಲ್ಲಿರುವಂತಹ ಮುಸ್ಲಿಂ ಜನರಿಗೆ ತಾನೇ ಇವುಗಳನ್ನೆಲ್ಲ ಮಾಡಿದ್ದು. ಈ ರೀತಿಯಾಗಿ narendramodiಯವರು ಮಾಡಿದಂತಹ ಕೆಲಸಗಳನ್ನು ಹೇಳ್ತಾ ಹೋಗ್ತು ಅಂತಂದರೆ ದೊಡ್ಡದಾದಂತಹ ಲಿಸ್ಟನ್ನೇ ಹೇಳ್ಬೋದು. ತುಂಬ ತುಂಬ ಇದೆ ಹೇಳಂತಹದ್ದು, ತುಂಬ ತುಂಬ ಕೆಲಸಗಳನ್ನು ಮಾಡಿದ್ದಾರೆ. ನೀವುಗಳು BJP ಪಕ್ಷಕ್ಕೆ ಮತವನ್ನು ನೀಡದೇ ಹೋದ್ರೂ ಪರವಾಗಿಲ್ಲ, ನಿಮಗೆ ತಿಳಿದ ಹಾಗೆ ತಿಳಿಯದೋ ರೀತಿಯಾಗಿ ಅಥವಾ ಪರೋಕ್ಷವಾಗಿ BJP ಪಕ್ಷ ಮುಸಲ್ಮಾನರಿಗಾಗಿ, ಮುಸಲ್ಮಾನರ ಏಳಿಗೆಗಾಗಿ ಶ್ರಮಿಸ್ತಾನೇ ಇದೆ, ಮುಂದೆನೂ ಸಹ ಶ್ರಮಿಸ್ತಾ ಇರುತ್ತೆ. BJP ಪಕ್ಷ ಎಂದಿಗೂ ತುಷ್ಟೀಕರಣದ ರಾಜಕಾರಣವನ್ನು ಮಾಡೋದಕ್ಕೆ ಹೋಗೋದಿಲ್ಲ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದಗಳು.